ಆಕಾಂಕ್ಷಿ, ಅದೇ ಥರ ಸಂಜಯ್ ಪಾಟೀಲ್ ಆಕಾಂಕ್ಷಿ, ಅದೇ ಥರ ವಿನಯ್ ಜಾಧವ್, ವಿನಯ್ ಕದಂ, ಇವರೆಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಮುಂದಿನ ಚುನಾವಣೆ ಪಕ್ಷದ ಅಧಿಕೃತ ಅಭ್ಯರ್ಥಿ ಆಗಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಾವು ಮೊನ್ನೆ ದಿಲ್ಲಿಯಲ್ಲಿ ಹೋದಾಗ ಇದೇ ಹೇಳಿದ್ವಿ ನಾವು. ಯಾಕಂದ್ರೆ ಕಳೆದ ಮೂರು ವರ್ಷ ನಾಲ್ಕು ವರ್ಷದಿಂದ ಗ್ರಾಮೀಣ ಭಾಗದಲ್ಲಿ ಪೂರ್ಣ ಪ್ರಮಾಣದ ಬಿಜೆಪಿ ಪಕ್ಷ ಮಲಗಿಬಿಟ್ಟಿತ್ತು. ಆದ ಕಾರಣ ನಾನು ನಾಗೇಶ್ ಮಣ್ಣೂರ್ಕರ್ ಅವರನ್ನು ಕರ್ಕೊಂಡು ಹೋಗಿ ದಿಲ್ಲಿ ಮುಖ್ಯ ದಿಲ್ಲಿ ಹಾಗೂ ಮುಖ್ಯಮಂತ್ರಿ ಎಲ್ಲ ನಾಯಕರ ಭೇಟಿ ಮಾಡಿಸಿದೆ. ನಾ ಇಷ್ಟೇ ಹೇಳಿದೆ ಅವ್ರಿಗೆ, ನಮ್ಮ ಕಡೆಯಿಂದ ನಾಗೇಶ್ ಮಣ್ಣೂರ್ಕರ್ ನಿಲ್ಲಿಸ್ತಾರೆ. ಅಕಸ್ಮಾತ್ ನಾಗೇಶ್ ಮಣ್ಣೂರ್ಕರ್ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅವ್ರಿಗೆ ಸಪೋರ್ಟ್ ಮಾಡಲು ತಯಾರಿದ್ದೇವೆ. ಯಾಕಂದ್ರೆ ಇಲ್ಲಿ ಬಹುಶಃ ಶಂಕರ ಪಾಟೀಲ್ ನಮ್ಮ ಬಾಗೇವಾಡಿ ಜೆಡ್ ಪಿ ಮೆಂಬರ್ ಅದಾರೆ, ನಮ್ಮ ಸುಳಬಾವಿ ನಾನಪ್ಪ ಜೆಡ್ ಪಿ ಮೆಂಬರು, ನಮ್ಮ ಕೃಷ್ಣ ಅಣ್ಣೋಳ್ಕರ್, ಅಂದ್ರೆ ಎಲ್ಲ ಕಾಂಗ್ರೆಸ್ ಅವರು, ಕಾಂಗ್ರೆಸ್ ಜೆಡ್ ಪಿ ಮೆಂಬರು ಇದ್ದ ಶಾಸಕರಿಗೆ ನಾವೆಲ್ಲರೂ ಕಳೆದ ಬಾರಿ ಶಾಸಕ ಮಾಡ್ಬೇಕಾದ್ರೆ ಎಷ್ಟು ಪ್ರಯತ್ನ ಮಾಡಿದ್ರೆ ಎಲ್ಲರಿಗೂ ಗೊತ್ತದೆ. ಆದರೆ ಆಜ್ ಬಂದು ಒಂದು ತಾಸಿನಾಗ ಎಲ್ಲರಿಗೂ ತಲೆ ಮೇಲೆ ಕೂತ್ಬಿಟ್ರು ಅವರು. ಕೂಡ್ಲಿ ಪಾಪ ಅವರು ಅವ್ರ ನಸೀಬದಲ್ಲಿ ಏನೇನು ದೊಡ್ಡ ದೊಡ್ಡ ಆಕಾಂಕ್ಷೆಗಳಾಗಲಿ, ಯಾರು ಯಾರಿಗೂ ಅವ್ರು ಕೆಟ್ಟ ಬಯಸಬೇಡ. ಆದ್ರೆ ಈ ಭಾಗ ನಮ್ಮ ಈಗ ಮುಂದಿನ ಮಾರ್ಚ್ ಎಂಟಕ್ಕೆ ಅಥವಾ ಏಪ್ರಿಲ್ ಮೇ ನಡುವಲ್ಲಿ ಚುನಾವಣೆ ಘೋಷಣೆ ಆಗ್ತದೆ. ಚುನಾವಣೆ ಈ ಬಾರಿ ನಾವು ಯಾವುದೇ ಪರಿಸ್ಥಿತಿ ಗ್ರಾಮೀಣ ಭಾಗ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಒಂದು ಇಪ್ಪತ್ತೈದು ಸಾವಿರ ಮತದಿಂದ ಗೆಲ್ಲಿಸಬೇಕು ಅಂತ ದೃಢ ಸಂಕಲ್ಪ ಮಾಡಿ ನಾವು ಇಲ್ಲಿಂದ ಹೋಗಬೇಕು. ಇವತ್ತು ಸ್ಟಾರ್ಟ್ ಇದು, ಇವತ್ತೊಂದು ಸಣ್ಣ ಕಾರ್ಯಕ್ರಮ ಇದು. ಇನ್ನು ಹಂತ ಹಂತವಾಗಿ ಪ್ರತಿ ಜಿಲ್ಲಾ ಪಂಚಾಯತಿ ಐದು ಎಂಟು ಜಿಲ್ಲಾ ಪಂಚಾಯತಿ ಹಾಗೂ ಎರಡು ಕಾರ್ಪೊರೇಷನ್ ವಾರ್ಡದಲ್ಲಿ ನಾವು ಪ್ರತಿಯೊಂದು ಬೂತ್ನಲ್ಲಿ ನಮ್ಮ ಕಾರ್ಯಕರ್ತನ ಒಂದು ಇಪ್ಪತ್ತು ಇಪ್ಪತ್ತೈದು ಮಂದಿ ರೆಡಿ ಮಾಡ್ತೇವೆ. ಕಳೆದ ಬಾರಿ ಈ ಮೂರು ಪಶ್ಚಿಮ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷ ಇಪ್ಪತ್ತ್ಮೂರು ಸಾವಿರ ಲೀಡ್ ಆಗಿತ್ತು. ಇಪ್ಪತ್ತ್ಮೂರು ಸಾವಿರ ಲೀಡ್ ಕಾರಣ ಆವಾಗ ಒಂದು ಒಂದು ಸನ್ನಿವೇಶ ಅನಿವಾರ್ಯವಾಗಿ ಜನ ಹೊರಗಿದ್ರು. ಇವತ್ತು ನಾವೆಲ್ಲ ನಮ್ಮ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ಒಂದು ಗ್ರಾ ಕೆಳ ಹಂತದಿಂದ ಹಿಡಿದು ಎಲ್ಲವರೆಗೂ ನಾವು ಪ್ರಯತ್ನ ಮಾಡಿ ಮುಂದಿನ ಜನವರಿ ತಿಂಗಳಿಂದ ನಾವು ಪ್ರತಿಯೊಂದು ಜೆಡ್ ಪಿ ವೈಸು ಇಂಥ ಒಂದು ಸಭೆ ಮಾಡ್ಕೊತ ಹೋಗಿ ಕೊನೆಗೆ ಏಪ್ರಿಲ್ ಮೇದಲ್ಲಿ ನಾವು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಅಭ್ಯರ್ಥಿ ಯಾರೇ ಆಗಲಿ, ನಮ್ಮ ನಾವು ನಾಗೇಶ್ವರವಾಗಿ ಪ್ರಯತ್ನ ಮಾಡ್ತೇವೆ. ಅಕಸ್ಮಾತ್ ವರಿಷ್ಠರು ಯಾರೇ ಕೊಟ್ಟರೆ ನಾವು ಎಲ್ಲ ನಾವು ನಮ್ಮ ಶಕ್ತಿ ಏನಂತ ನಮ್ಮ ಟೀಮ್ ಇದೆಲ್ಲ ಶಕ್ತಿ ಐತಿ, ಭಾರತೀಯ ಜನತಾ ಪಕ್ಷ ಗೆಲ್ಸಕ್ಕೆ ಪ್ರಯತ್ನ ಮಾಡ್ತೇವೆ ಹೆಚ್ಚಿಗೆ. ಯಾಕಂದ್ರೆ ಮಾಧ್ಯಮ ಮಿತ್ರರು ಬೆಂಗಳೂರಿನಲ್ಲಿ ಇದ್ದಂಥ ಏನಾದ್ರು ಟ್ವಿಸ್ಟ್ ಮಾಡಿ ಏನಾರ ಅಭ್ಯರ್ಥಿ ಅದಕ್ಕೆ ನಾವು ಹೆಚ್ಚಿಗೆ ಮಾತಾಡೋದಿಲ್ಲ. ಬರೀ ಚುನಾವಣೆ ಫಲಿತಾಂಶ ಆದ ನಂತರ ಮಾತಾಡೋದಂತ ಒಂದು ಶಪಥ ಮಾಡಿದ್ವಿ. ಆದ್ರೆ ಅನಿವಾರ್ಯ ಕಾರಣ ಗ್ರಾಮೀಣ ಭಾಗ ಮಾತಾಡ್ಬೇಕಾಗಿದೆ. ಯಾಕಂದ್ರೆ ಕಳೆದ ಬಾರಿ ಎಂ ಎಲ್ ಸಿ ಚುನಾವಣೆಯಲ್ಲಿ ಒಂದು ಚಾನೆಲ್ ನಾವು ಬಹುಶಃ ಬುಕ್ತಾಗಿ ಸಣ್ಣ ಒಂದು ದೊಡ್ಡದು ಮಾಡಿ ಬಹಳಷ್ಟು ಸಮಸ್ಯೆ ಮಾಡಿದ್ರು. ಅವಾಗ ನಾವು ಹಿರಿಯರು ಬಹಳಷ್ಟು ನನಗೆ ನನಗೆ ಆಜ್ಞೆ ಮಾಡಿದ್ದಾರೆ, ನೀನು ಒಟ್ಟ ಮಾಧ್ಯಮ ಮಾತಾಡಬೇಡ ಒಟ್ಟ. ಅದಕ್ಕೆ ಆಗೋಸ್ಕರ ನಮ್ಮ ಮಾಧ್ಯಮ ಮಾತಾಡಿಲ್ಲ. ಮುಂದೆ ವರ್ಷ ಹೆಚ್ಚಿಗೆ ಮಾಧ್ಯಮ ಮಾತಾಡೋಲ್ಲ, ಕೆಲಸ ಮಾಡಿ ಗೆದ್ದಿಸಿದ ನಂತರ ಮಾತಾಡೋದು ಶಪಥ ಮಾಡಿದ್ದೇವೆ. ನಾವು ಮೂರು ಜೆಡ್ ಪಿ ಒಂದು ಪಶ್ಚಿಮ ಭಾಗದ ಮೂರು ಜಿಲ್ಲಾ ಪಂಚಾಯತಿ ನಾವು ಮುಂದಿನ ಬಾರಿ ಭಾರತೀಯ ಜನತಾ ಪಾರ್ಟಿ ಇಪ್ಪತ್ತೈದು ಸಾವಿರ ಲೀಡ್ ಮಾಡ್ಬೇಕಂತ ನಾವು ದೇವರಲ್ಲಿ ಪ್ರಮಾಣ ಮಾಡುತ್ತೇವೆ. ಆಮೇಲೆ ಬಾಗೇವಾಡಿ ಭಾಗ ಮತ್ತು ಹಲಗಾದಲ್ಲಿ ಶಂಕರಗೌಡರ, ಮಾಂತೇಶ್ ಅವರು ಮತ್ತು ಇನ್ನೂ ಅನೇಕ ನಾಯಕರು ಅಲ್ಲಿ ಎಲ್ಲ ಹೆಸರು ತಗೊಳಕದ ತಪ್ಪಾಗುತ್ತೆ. ಎಲ್ಲರೂ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ದೊಡ್ಡ ಮನುಷ್ಯ ಅಂತ ಅವ ನಮ್ಮ ಭಾರತೀಯ ಜನತಾ ಪಕ್ಷ ಲೀಡರ್ ಅವರು. ಯಾಕೆ ಈ ಪಕ್ಷದಲ್ಲಿ ನಾನು ಸತತ ಐದು ಬಾರಿ ಶಾ ಕಾಂಗ್ರೆಸ್ ಪಕ್ಷ ಶಾಸಕ ಆದಾಗ ಅಲ್ಲಿ ವಾತಾವರಣ ಕಳೆದ ಒಂದು ಒಂದು ಮೂರು ನಾಲ್ಕು ವರ್ಷದಿಂದ ಬಿಜೆಪಿ ಪಕ್ಷ ಶಾಸಕ ಆದಾಗ ಅಲ್ಲಿ ವ್ಯತ್ಯಾಸ ನೋಡ್ರೆ ಬಹಳಷ್ಟು ಆನಂದ ಆಗ್ತದೆ ನಮಗೆ. ಯಾಕಂದ್ರೆ ಇಲ್ಲಿ ಕಾರ್ಯಕರ್ತರ ದಂಡ ಬಹಳ ಬಹಳ ದೊಡ್ಡ ಪ್ರಮಾಣದಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಲೀಡರ್ ದಂಡದ ದಂಡ ಜಾಸ್ತಿ ಇರ್ತದೆ, ಆದರೆ ಕಾರ್ಯಕರ್ತ ದಂಡ ಇರೋದಿಲ್ಲ. ಬಿಜೆಪಿಯಲ್ಲಿ ಯಾರೇ ಅವರು ಕಾರ್ಯಕರ್ತರು ಮೂರು ತಿಂಗಳು ಮೊದಲೇ ಕೆಲಸ ಚಾಲು ಮಾಡ್ತಾರೆ, ಅವ್ರಿಗೆ ಯಾರೇ ಅಭ್ಯರ್ಥಿ ಗೊತ್ತಿರೋದಿಲ್ಲ. ಯಾಕಪ್ಪ ನಾವು ಗೋಕಾಕದಲ್ಲಿ ಕಳೆದ ಬಾರಿ ನಾವು ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿ ಇದ್ದಾಗ ಎಲ್ಲೆಲ್ಲಿ ಪಾಪ ಜನ ಬಂದು ಮೂರು ಮೂರು ತಿಂಗಳು ನಮ್ಮ ಗೋಕಾಕದಲ್ಲಿ ಬಿಜೆಪಿ ಪಕ್ಷ ಕೆಲಸ ಮಾಡ್ತಾರೆ. ಅಂದ್ರೆ ಯಾಕೆ ಹೇಳ್ತಪ್ಪ ಈ ಮಾತಂದ್ರೆ, ಇಲ್ಲಿ ಪಕ್ಷಕ್ಕಾಗಿ ಭಾಳ ಒಳ್ಳೆಯವರು ಅಂದ್ರೆ ಅವ್ರನ್ನೆಲ್ಲ ವಿಶ್ವಾಸ ಅಂದ್ರೆ ನಾವು ಲೀಡರ್ ಏನೇ ಮಾಡ್ಕೊಳ್ಳಿ, ನಾವು ಕೆಳ ಹಂತದ ಕಾರ್ಯಕರ್ತರಿಗೆ ನಾವು ಎಲ್ಲ ಶಕ್ತಿ ತುಂಬ್ತೀವಿ. ನಾವು ಶಕ್ತಿ ತುಂಬಿ ಈ ಬರುವ ದಿನದಲ್ಲಿ ಈಗ ಹೆಚ್ಚಿಗೆ ಮಾತಾಡದೆ ನೆಕ್ಸ್ಟ್ ಮತ್ತೆ ಯಾರು ಮಾತಾಡ ಮಾತಾಡ್ತಾರೆ. ಬರೀ ಪೂಜಾ ಕಾರ್ಯ ಕಾರ್ಯಾಲಯ ಓಪನಿಂಗ್ ಕಾರ್ಯ ಅಂದ್ರೆ ಬಹಳ ಜಾಸ್ತಿ. ಯಾಕೆ ನಾವು ಟೈಮ್ ಕೊಡೋದಿಲ್ಲ. ಯಾಕೆ ಊಟ ಸ್ಟಾರ್ಟ್ ಆಗಿ ಅರ್ಧಕ್ಕೆ ಊಟ ನಿಂತದೆ, ಮತ್ತೆ ಬೇಗ ಮತ್ತೆ ಊಟ ಚಾಲು ಮಾಡೋಣ. ಮತ್ತು ನಾನು ಬೆಳಿಗ್ಗೆ ಮತ್ತೆ ಕಾರ್ಯಕ್ರಮ ಹೋಗ್ಬೇಕಾಗಿದೆ. ಅದಕ್ಕೆ ದಯವಿಟ್ಟು ಯಾಕೆ ಒಂದು ನಾವು ದೃಢ ಸಂಕಲ್ಪ ಮಾಡಿ ದೇವ್ರ ಪ್ರಮಾಣ ಮಾಡಿ ಭಾರತೀಯ ಜನತಾ ಪಾರ್ಟಿ ಗ್ರಾಮೀಣ ಭಾಗದಲ್ಲಿ ಗೆಲ್ಲಿಸಲೇಬೇಕಂತ ಸಂಕಲ್ಪ ಮಾಡಿ ಮತ್ತೆ ಇನ್ನು ಅನೇಕ ಇನ್ನೂ ವಿಷಯ ಬಳಸದವ. ನಾವು ಆಫೀಸಲ್ಲಿ ನಾಲ್ಕು ಗೋಡೆ ಮಧ್ಯದಲ್ಲಿ ಕೆಲವೊಂದು ವಿಷಯ ಹೇಳುವುದ ಅವ್ರು ಹೇಳ್ತೀವಿ. ನಮ್ಮ ಕಾರ್ಯಕರ್ತರು ಬಾಯ್ ಮತ್ತೆ ಹೇಳ್ತೀವಿ, ನಾವು ಭಾರತೀಯ ಜನತಾ ಪಕ್ಷ ಯಾರ ಅಭ್ಯರ್ಥಿ ಹಾಕಲ್ಲ ಅವ್ರ ಪರವಾಗಿ ನಾವು ಎಲ್ಲ ಶಕ್ತಿಯನ್ನು ಹಚ್ಚಿ ನಮ್ಮ ಪಕ್ಷದ ಕ್ಯಾಂಡಿಡೇಟ್ ಕೆಲಸನ ಸದಾ ನಿಮ್ಮ ಎಲ್ಲ ನಿಮ್ಮ ಆಶೀರ್ವಾದ ಅಂತ ಹೇಳಿ ನಾನು ಮಾತು.
धन्यवाद साहेब. आमच्या भारताचा एक प्रसिद्ध फलंदाज सचिन तेंडुलकर यांना आपल्यावरती होणाऱ्या टीकेला कधी उत्तर दिलं नाही. उत्तर दिलं ते आपल्या बॅटमधून दिलं, आपल्या खेळातून दिलं. आज बेळगाव जिल्ह्याचे माजी पालकमंत्री रमेश जारकीहोळी साहेब यांनी सुद्धा एक पण केला होता की मी.